Athani ತಾಲೂಕಿನ ಅಬಕಾರಿ ನಿರೀಕ್ಷಕರ ಕಚೇರಿಯಲ್ಲಿನ ಅಧಿಕಾರಿಗಳು ಅಥಣಿ ಶಾಸಕರಾದ ಲಕ್ಷ್ಮಣ್ ಸವದಿಯವರಿಗೆ ಕಪ್ಪು ಚುಕ್ಕೆ ಬರುವಂತೆ ಮಾಡಿದ್ದಾರೆ. ಇದೇ ಅಥಣಿ ತಾಲೂಕಿನಲ್ಲಿ ಲಕ್ಷ್ಮಣ್ ಸವದಿಯವರು ಉಪಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಸರ್ಕಾರದ ಅನುದಾನದಿಂದ ಶ್ರೀ ಶಿವಯೋಗಿ ಸರ್ಕಲ್ನಲ್ಲಿ ಪ್ರಯಾಣಿಕರ ತಂಗುದಾಣವನ್ನ ನಿರ್ಮಾಣ ಮಾಡಿದ್ದಾರೆ. ಇದರಿಂದ ಎಷ್ಟೋ ಪ್ರಯಾಣಿಕರಿಗೆ ಅನುಕೂಲಕರವಾಗಿದ್ದು, ಆದರೆ ಅದೇ ಇವತ್ತಿನ ದಿನ ಸರಾಯಿಯನ್ನ ಕುಡಿದುಕೊಂಡು ಬಂದು ಇದೇ ತಂಗುದಾಣದಲ್ಲಿ ಕುಡುಕರು ತಮ್ಮ ಆಶ್ರಯವನ್ನ ಪಡೆಯುತ್ತಿದ್ದಾರೆ. ಈಗ ಇದು ಪ್ರಯಾಣಿಕರ ತಂಗುದಾಣವಾಗಿರದೆ ಕುಡುಕರ ಆಶ್ರಯದ ಅಡ್ಡೆಯಾಗಿ ಬದಲಾಗಿದೆ. ಇಲ್ಲಿ ಬಂದು ಬಸ್ಗಾಗಿ ಕಾದು ಕುಳಿತುಕೊಳ್ಳುವಂಥ ಪ್ರಯಾಣಿಕರಿಗೆ ಇದನ್ನ ನೋಡಿದಾಗ ಅಸಹ್ಯವಾಗಿ ಮುಜುಗರವಾಗಿ ಅಧಿಕಾರಿಗಳಿಗೆ ಮತ್ತು ಕೆಲವು ಬಾರ್ ಮಾಲೀಕರಿಗೆ, ಜತೆಗೆ ಕಂಠಪೂರ್ತಿ ಕುಡಿದು ಬಸ್ ನಿಲ್ದಾಣದಲ್ಲಿ ಬಿದ್ದವರಿಗೆ ಮಾನ ಮರ್ಯಾದೆ ಏನಾದರೂ ಇದೆಯೋ ಅಥವಾ ಮಾರಿಕೊಂಡಿದ್ದಾರೋ ಎಂಬ ಪ್ರಶ್ನೆ ಮೂಡಿದೆ. ಅಥಣಿ ತಾಲೂಕು ಅಂದ್ರೆ ಸಾಕು, ಇದೊಂದು ಪುಣ್ಯಕ್ಷೇತ್ರ ಅಂತ ಹೇಳ್ತಾರೆ. ಇವತ್ತಿನ ದಿನಮಾನಗಳಲ್ಲಿ ಇದೇ ಪುಣ್ಯಕ್ಷೇತ್ರಕ್ಕೆ ಅಥಣಿ ತಾಲೂಕಿನ ಬಾರ್ ಮಾಲೀಕರ ಕ್ಷೇತ್ರವಾಗಿ ಬದಲಾಗಿದೆ. ಕೆಲವು ಬಾರ್ ಮಾಲೀಕರು ಸರಾಯಿ ಕುಡಿಯಲು ಬರುವ ವ್ಯಕ್ತಿಗಳಿಗೆ ಸರಾಯಿ ಜೊತೆ ಸ್ನ್ಯಾಕ್ಸ್ ಅನ್ನುವ ಪದಾರ್ಥಗಳನ್ನ ತಿನ್ನಲು ಕೊಟ್ಟು ಅದರಲ್ಲಿ ನಿಶೆ ಏರಬಾರದು ಎನ್ನುವ ಕೆಲ ಕೆಮಿಕಲ್ಗಳನ್ನ ಸ್ನ್ಯಾಕ್ಸ್ನೊಟ್ಟಿಗೆ ಮಿಕ್ಸ್ ಮಾಡಿ ನೀಡುತ್ತಿದ್ದಾರೆ ಎಂಬಂತ ಮಾತುಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಳವಾಗಿ ಕೇಳಿ ಬರ್ತಿದ್ದಾವೆ. ತಮ್ಮ ದುಡ್ಡಿನ ಆಸೆಗಾಗಿ ಬಂದ ಜನರಿಗೆ ಮಂಕುಬೂದಿ ಎರಚುತ್ತಾ ತಿರುಪತಿ ನಾಮ ಹಾಕುತ್ತಾ ಸದ್ದಿಲ್ಲದೆ ಸರಾಯಿ ಕಮಾಯಿಗೆ ಇಳಿದುಕೊಂಡಿದ್ದಾರೆ. ಇವರಿಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲದಂತಾಗಿದೆ. ಅಧಿಕಾರಿಗಳಿದ್ರೂ ಕೂಡ ಅವರು ಬಾರ್ ಮಾಲೀಕರ ಬಳಿ ಲಂಚ ಪಡೆದು ಇವರ ವಿರುದ್ಧ ಯಾವುದೇ ರೀತಿಯಾದಂಥ ಕಾನೂನು ಕ್ರಮವನ್ನ ಕೈಗೊಳ್ಳುತ್ತಿಲ್ಲ. ಭಾರೀ ಮಟ್ಟದ ಕೆಲ ಬಾರ್ ಮಾಲೀಕರು ಇದರಿಂದ ಸಾಕಷ್ಟು ಹಣವನ್ನ ಮಾಡಿಕೊಂಡು ಅಥಣಿ ತಾಲೂಕಿನಲ್ಲಿ ಹಾಗೂ ಬೇರೆ ಬೇರೆ ತಾಲೂಕು ಹಾಗೆಯೇ ಜಿಲ್ಲೆಗಳಲ್ಲಿ ಸಾಕಷ್ಟು ಜಾಗಗಳನ್ನ ಪಡೆದುಕೊಂಡು ಕಮರ್ಷಿಯಲ್ ಬಿಸ್ನೆಸ್ ಮಾಡುತ್ತಿದ್ದಾರೆ. ಈ ವಿಷಯಗಳನ್ನ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದ್ರೆ ತಮ್ಮದೇ ಆದ ಸಂಘವನ್ನ ಕಟ್ಟಿಕೊಂಡು ಅಧಿಕಾರಿಗಳಿಗೆ ಹಣದ ಆಮಿಷ ಒಡ್ಡಿ ಕೆಲ ರಾಜಕೀಯ ನಾಯಕರ ಬೆಂಬಲ ಪಡೆದು ಕೆಲ ದುಷ್ಟ ಸಮಾಜ ಸೇವಕರನ್ನ ಜತೆಯಲ್ಲಿಟ್ಟುಕೊಂಡು ತಮ್ಮದೇ ಎನ್ನುವಂತಹ ದರ್ಬಾರ್ ನಡೆಸುತ್ತಿದ್ದಾರೆ. ಇದನ್ನ ನೋಡಿ ಸರಾಯಿ ಕುಡಿಯುವ ವ್ಯಕ್ತಿಗಳೂ ಕೂಡ ಮುಂದೆ ಒಂದು ದಿನ ಕುಡುಕರ ಸಂಘ ಮಾಡಿದ್ರೂ ಆಶ್ಚರ್ಯ ಪಡಬೇಕಿಲ್ಲ. ಅದು ಏನೇ ಇರಲಿ, ಅಬಕಾರಿ ಇಲಾಖೆ ಅಧಿಕಾರಿಗಳು ಹೀಗೆ ಮಾಡುವ ಬಾರ್ ಮಾಲೀಕರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋದನ್ನ ಬಿಟ್ಟು ನಿಷ್ಠಾವಂತ ಶಾಸಕರಿಗೆ ಕಪ್ಪು ಚುಕ್ಕೆ ತರುವ ಕೆಲಸ ಮಾಡ್ತಿದ್ದಾರೆ. ಇದೇ ಒಂದು ವಿಷಯ ವಿರೋಧ ಪಕ್ಷದವರಿಗೆ ಮಾತಿನ ತುತ್ತಾಗಿ ಪರಿಣಮಿಸಿದೆ. ಇನ್ನಾದ್ರೂ ಇವರ ಮೇಲೆ ಅಧಿಕಾರಿಗಳು ಯಾವ ರೀತಿಯಾದಂಥ ಕಾನೂನು ಕ್ರಮವನ್ನ ಕೈಗೊಳ್ಳುತ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ.